Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ, ನಾನು ನಿಮ್ಮೆಲ್ಲರತ್ರನೂ ಏನೋ ಮಾತಾಡ್ಬೇಕು ಅನ್ಕೊಂಡಿದ್ದೆ. ಇಲ್ಲಿ ಎಲ್ಲಾದ್ರೂ ಉಮಾಮಹೇಶ್ವರಿ ಸ್ವಾಮಿ ದೇವಸ್ಥಾನ ಇದೆಯಾ ಅಂತ ವೇದ ಕೇಳ್ತಾಳೆ. ಅಲ್ಲ ವೇದ, ಆ ದೇವಸ್ಥಾನ ಏನಕ್ಕೆ ವೇದ ಅಂತ ಪ್ರೀತಮ್ ಕೇಳ್ತಾನೆ. ನಿನ್ನೆ ನನ್ ಕನ್ಸಲ್ಲಿ ಬರೀ ದೇವಸ್ಥಾನನೇ ಬರ್ತಾ ಇತ್ತು ಪ್ರೀತಮ್, ನೀನ್ ಬರಲ್ವಾ, ನಾನು ನೋಡಲ್ವಾ, ಫಾರಿನ್ಗೆ ಹಾಗೆ ಹೊರಟೋಗ್ಬಿಡ್ತೀಯಾ, ಈ ತರನೇ ಏನೇನೋ ವಿಚಿತ್ರ ಅನ್ಸು ಅಂತ ವೇದ ಹೇಳ್ತಾಳೆ. ಇದೆಲ್ಲ ನಿನ್ ಭ್ರಮೆ, ಆ ತರ ಎಲ್ಲ ಏನೂ ಇರಲ್ಲ ವೇದ, ಬಿಟ್ಬಿಡು ಇದನ್ನ ಅಂತ ಪ್ರೀತಮ್ ಹೇಳ್ತಾನೆ. ಏಯ್ ನೀನು ಸುಮ್ನೆ ಇರೋ, ಉಮಾಮಹೇಶ್ವರ ನಮ್ ಮನೆ ದೇವ್ರು, ಎಲ್ಲಿಗಾದ್ರೂ ಹೋಗ್ತಾ ಅವ್ರ ಆಶೀರ್ವಾದ ತಗೊಂಡೋಗೋದು ಒಳ್ಳೇದೇ ಅಂತ ಅಂಬುಜ ಅವ್ರು ಹೇಳ್ತಾರೆ. ಪ್ಲೀಸ್ ಪ್ರೀತಮ್, ನನ್ನನ್ನು ಅಲ್ಲಿ ಕರ್ಕೊಂಡೋಗ್ತೀರಾ ಅಂತ ವೇದ ಹೇಳ್ತಾಳೆ. 100% ಕರ್ಕೊಂಡೋಗ್ತಾರೆ, ನೀವು ಆಸೆ ಪಟ್ಟಿದ್ನ ಯಾವತ್ತಾದ್ರೂ ಇಲ್ಲ ಅಂದಿದಾರಾ ನಮ್ ಪ್ರೀತಮ್ ಸರ್? ನೀವು ರೆಡಿಯಾಗಿರಿ ಮೇಡಮ್, ನಾನೇ ಕರ್ಕೊಂಡೋಗ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಬೇಕಾಗಿಲ್ಲ, ನಾನು ನನ್ನ ಹೆಂಡ್ತಿ ಇಬ್ರೇ ಹೋಗಿ ಬರ್ತೀವಿ ಅಂತ ಪ್ರೀತಮ್ ಹೇಳ್ತಾನೆ. ಏ ಗಡ್ವ, ಹೋಗ್ತಾ ಇರೋದು ದೇವಸ್ಥಾನಕ್ಕೆ ಕಣೋ, ಮನೆ ಹಿರಿಯರೆಲ್ಲ ಬರ್ಬೇಕು ಜೊತೆನಲ್ಲಿ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಹೌದು ಪ್ರೀತಮ್, ಎಲ್ರೂ ಹೋಗೋಣ ಪ್ಲೀಸ್, ತುಂಬಾ ದೂರ ಏನಾದ್ರೂ ಇದೆಯಾ ಅದು ಅಂತ ವೇದ ಕೇಳ್ತಾಳೆ. ಇಲ್ಲ ಪುಟ್ಟ, ಇಲ್ಲೇ ಹತ್ರದಲ್ಲೇ ಇದೆ ಅಂತ ಜಯ ಹೇಳ್ತಾಳೆ. ವೇದಮ್ಮವ್ರೆ, ಅಲ್ಲಿಗೆ ಹೋದ್ರೆ ದೂರ ಆಗಿರೋರು ಹತ್ರ ಆಗ್ಬಿಡ್ತಾರೆ ಅಂತ ಸತ್ಯಮೂರ್ತಿ ಅವ್ರು ಹೇಳ್ತಾರೆ. ಅಜ್ಜಮ್ಮ ಹೋಗಿ ಬೇಗ ವೇದ ಮೇಡಮ್ ಅವ್ರನ್ನ ರೆಡಿ ಮಾಡಿ ಅಂತ ವಿಕ್ರಮ್ ಹೇಳ್ತಾರೆ. ನೀನ್ ಹೋಗಮ್ಮ, ರೆಡಿಯಾಗು ಅಂತ ಅಜ್ಜಿ ಹೇಳ್ತಾರೆ. ನಾನ್ ಬೇಗ ರೆಡಿ ಆಗ್ಬಿಡ್ತೀನಿ ಪ್ರೀತಮ್, ಹೋಗೋಣ ಅಂತ ವೇದ ಹೇಳ್ತಾಳೆ. ಏನಪ್ಪಾ ಮಹಾನ್ ಭಾವ, ಇದಕ್ಕೆ ಹೇಳೋದು ತಾನೊಂದು ಬಗೆದರೆ ದೈವ ಒಂದ್ ಬಗೆದಿತ್ತು ಅಂತ. ನಾವ್ ಅವಳನ್ನ ಆ ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬೇಕಂತ ಇದ್ವಿ, ಈಗ ಅವಳು ಅದೇ ದೇವಸ್ಥಾನಕ್ಕೆ ಹೋಗ್ಬೇಕಂತ ಆಸೆ ಪಡ್ತಾ ಇದ್ದಾಳೆ. ಅಲ್ಲಿ ಆಗುತ್ತೆ ನೋಡು ನಿನಗ್ ಮೋಕ್ಷ ಅಂತ ಮೇಷ್ಟ್ರು ಹೇಳ್ತಾರೆ. ಅದನ್ ಕೇಳಿ ಕೋಪ ಮಾಡ್ಕೊಂಡು ಪ್ರೀತಮ್ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅಪ್ಪ ಭಗವಂತ, ನೀನು ಪುಣ್ಯಾತ್ಮೂರ್ ಮನೇಲೂ ಇರ್ತೀಯ, ಪಾಪಿಗಳ ಮನೆಯಲ್ಲೂ ಇರ್ತೀಯ, ಆದ್ರೆ ಯಾರ್ ಏನೇ ಪ್ರಯತ್ನ ಪಟ್ರು ನೀನ್ ಒಲಿಯೋದ್ ಮಾತ್ರ ಭಕ್ತರಿಗೆ, ನ್ಯಾಯವಂತರಿಗೆ ಅಲ್ವಾ? ಈಗ ಕೇವಲ 5 ಗಂಟೆ ಸಮಯ ಮಾತ್ರ ಉಳಿದಿರೋದು. ವಿಕ್ರಮ್ ವೇದ ಇಬ್ರುನು ದೂರ ಆಗ್ಬಾರ್ದಪ್ಪ. ಅವ್ರೇನಾದ್ರೂ ದೂರ ಆದ್ರೆ ನ್ಯಾಯ ಸತ್ತೋಗುತ್ತೆ, ಪ್ರೀತಿ ಅನ್ನೋದು ಸೋತೋಗ್ಬಿಡುತ್ತೆ, ನಿನ್ ಮೇಲಿನ ಭಕ್ತಿ ಸುಳ್ಳಾಗುತ್ತಪ್ಪ. ಯಾವ್ದೇ ಕಾರಣಕ್ಕೂ ಅವರಿಬ್ರು ದೂರ ಆಗ್ಬಾರ್ದು. ನೀನಿರೋದೇ ನಿಜ ಆಗಿದ್ರೆ ವೇದ ವಿಕ್ರಮ್ ಇಬ್ರು ಒಂದಾಗ್ಬೇಕು, ಅವ್ರಿಬ್ರು ಒಂದ್ ಮಾಡು ತಂದೆ ಅಂತ ದೇವ್ರತ್ರ ಕೇಳ್ಕೊಂತಾ ಇರ್ತಾರೆ ಮೇಷ್ಟ್ರು. ಅಷ್ಟ್ರಲ್ಲಿ ಅಲ್ಲಿಗೆ ಜಯ ಬಂದೋರಿ, ಯಾಕ್ರಿ ಯಾಕಿಷ್ಟೊಂದು ನೊಂದ್ಕೊಂಡಿದೀರಾ ಅಂತ ಜಯ ಕೇಳ್ತಾಳೆ. ಇನ್ನೇನ್ ಮಾಡ್ಲಿ ಜಯ, ಮಕ್ಳು ಕಷ್ಟಪಡುವಾಗ ತಂದೆ ಆದವನು ಮಕ್ಳಿಗೆ ಸಹಾಯ ಮಾಡ್ಬೇಕು. ಆದ್ರೆ ನಾನು ಅಶಕ್ತನಾಗಿದ್ದೀನಿ. ಈ ಸಮಯದಲ್ಲಿ ನನ್ ಮಗನ್ಗೋಸ್ಕರ ಏನೂ ಮಾಡಕ್ಕಾಗ್ತಾ ಇಲ್ಲ. ವಿಕ್ರಮ್ ತಂದೆಯಾಗಿ ನಾನು ಸೋತಿದ್ದೀನಿ. ಅದಕ್ಕೆ ಪ್ರಪಂಚಕ್ಕೆ ತಂದೆಯಾಗಿರೋ ಭಗವಂತನ ಹತ್ರ ಅವ್ರಿಬ್ರು ಒಂದ್ ಮಾಡಪ್ಪ ಅಂತ ಬೇಡ್ಕೊಂತಾ ಇದ್ದೀನಿ. ಕ್ರೂರಿಯಾಗಿದ್ದ ನನ್ ಮಗ ಒಳ್ಳೆಯವನಾಗಿದ್ದೇ ತಪ್ಪಾಗೋಯ್ತಾ? ಅವನು ಮೊದಲನೇ ವಿಕ್ರಮ್ ಆಗಿದ್ದಿದ್ರೆ ನಾನು ಈ ರೀತಿ ದೇವ್ರ ಮುಂದೆ ನಿಂತ್ಕೊಂಡು ಕೇಳೋ ಅವಶ್ಯಕತೆನೇ ಇರ್ತಾ ಇರ್ಲಿಲ್ಲ. ಅವನು ಯಾವತ್ತೋ ಆ ಪ್ರೀತಮ್ನ ಒಡ್ದಾಕಿ ವೇದನ್ನ ಕರ್ಕೊಂಡ್ ಹೋಗ್ಬಿಡ್ತಾ ಇದ್ದ. ಆದ್ರೆ ಇವಾಗ್ಲೇ ಮೊದಲನೇ ಸಲ ತಂದೆ ಆಸೆಗ್ ತಕ್ಕಂಗೆ ನನ್ ಮಗ ನಡ್ಕೊಂತಾ ಇದ್ದಾನೆ. ಅವ್ನ್ಗೆ ಯಾವತ್ತಿದ್ರೂ ಒಳ್ಳೇದಾಗ್ಬೇಕು ಜಯ ಅಂತ ಮೇಷ್ಟ್ರು ಕೇಳ್ತಾರೆ. ಆಗುತ್ತೆ ರೀ, ಇದು ದೇವ್ರ ಅವನಿಗೆ ಮಾಡ್ತಾ ಇರೋ ಪರೀಕ್ಷೆ. ನೆನಪು ಮಾಡ್ಕೊಳ್ಳಿ, ಮದ್ವೆಗ್ ಮೊದ್ಲು ಅವ್ರ ಮಧ್ಯ ಯಾವುದೇ ರೀತಿ ಪ್ರೀತಿ, ಅನ್ಯೂನ್ಯತೆ, ಹೊಂದಾಣಿಕೆ ಇರ್ಲಿಲ್ಲ. ಆ 3 ಗಂಟೆ ಅವ್ರನ್ನ ಒಂದ್ ಮಾಡ್ತು. ಒಬ್ರನ್ನ ಬಿಟ್ಟು ಒಬ್ರು ಇರೋಕ್ಕಾಗಲ್ಲ ಅನ್ನೋ ಭಾವನೆ ಮೂಡಿಸ್ತು. ಈಗ ಅವ್ರಿಗೆಲ್ಲ ಒಳ್ಳೇದೇ ಆಗುತ್ತೆ ರೀ. ಅದಕ್ಕೆ ನೋಡಿ, ಸಾಕ್ಷಾತ್ ಉಮಾಮಹೇಶ್ವರಿನೇ ನಮ್ ವೇದನ್ ಕನ್ಸಲ್ ಬಂದು ದೇವಸ್ಥಾನಕ್ ಬಾ ಅಂತ ಹೇಳಿಲ್ವಾ ಅಂತ ಜಯ ಹೇಳ್ತಾಳೆ. ನಿಜ ಜಯ, ಅವನ್ ಪ್ಲಾನ್ ಮುಂದೆ ನಮ್ದೇನ್ ನಡೆಯುತ್ತೆ? ವಿಕ್ರಮ್ ಎಲ್ಲಿ ಅಂತ ಮೇಷ್ಟ್ರು ಕೇಳ್ತಾರೆ. ಅವನು ಹಳೆ ವಿಕ್ರಮ್ ಆಗಿ ರೆಡಿ ಆಗ್ತಾ ಇದ್ದಾನೆ. ವೇದನ್ ಜೊತೆ ದೇವಸ್ಥಾನಕ್ ಹೋದ್ರೆ ವೇದಂಗೆ ಹಳೆ ನೆನ್ಪೆಲ್ಲ ಬಂದ್ಬಿಡ್ಬೋದು ಅಂತ ಜಯ ಹೇಳ್ತಾಳೆ. ಹಂಗಾದ್ರೆ ಅವಳು ಕೂಡ ಅದೇ ವೇದ ಆಗಿರ್ಲಿ. ಅಂದ್ರೆ ವಿಕ್ರಮ್ ವೇದಗೆ ತಾಳಿ ಕಟ್ಟಿದ್ದಿನ ಅವಳು ದೇವಸ್ಥಾನದಲ್ಲಿ ಉಟ್ಕೊಂಡಿದ್ಲಲ್ಲ ಸೀರೆ, ಅದು ಈಗಿದೆಯಾ ಅಂತ ಮೇಷ್ಟ್ರು ಕೇಳ್ತಾರೆ. ಹೌದು ರೀ, ಮೇಲಿದೆ, ಎತ್ತಿಟ್ಟಿದ್ದೀನಿ ಅಂತ ಜಯ ಹೇಳ್ತಾರೆ. ಹಾಗಾದ್ರೆ ಆ ಸೀರೆನ ವೇದಂಗ್ ಕೊಡು, ಅವಳು ಅದನ್ನೇ ಉಟ್ಕೊಂಡು ದೇವಸ್ಥಾನಕ್ ಬರ್ಲಿ, ಆಗ ಅವಳ ಗೆಳೆದೆಲ್ಲ ಖಂಡಿತ ನೆನಪು ಬರುತ್ತೆ ಅಂತ ಮೇಷ್ಟ್ರು ಹೇಳ್ತಾರೆ. ಒಳ್ಳೆ ಉಪಾಯ ರೀ, ಇರಿ ನಾನು ಈಗ್ಲೇ ಹೋಗಿ ವೇದಂಗ್ ಕೊಡ್ತೀನಿ ಆ ಸೀರೆನ ಅಂತ ಹೇಳಿ ಜಯ ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ಅವ್ರ ಕುಲ್ದವರೆಲ್ಲ ಬಂದು ರಕ್ತ ಕೊಟ್ರು ಅವ್ನ ಬಾಡಿಯಲ್ಲಿ ರಕ್ತ ನಿಲ್ಬಾರ್ದು, ಹೀಗೆ ಕೂಯ್ದಾಕ್ಬಿಡ್ಬೇಕು. ಇವತ್ತಿಗೆ 11ನೇ ದಿನಕ್ಕೆ ಗೌರಿ ಸಮಾಧಿ ಪಕ್ಕದಲ್ಲಿ ಅವನಿಗೆ ಪಿಂಡ ಇಡ್ಬೇಕು ಅಂತ ಕೋಟೆ ಹೇಳ್ತಾರೆ. ಟೂಲ್ಸ್ಗಳೆಲ್ಲ ತಟ್ಟಿಸ್ಕೊಂಡ್ ಬಂದಿದ್ದೀನಿ ನಾಯಕ್ರೆ ಅಂತ ಅವ್ರ ಶಿಷ್ಯ ಹೇಳ್ತಾನೆ. ಒಂದೊಂದೇ ಏಟು ಪಾರ್ಟ್ಸ್ ಎಲ್ಲ ಸಪ್ರೇಟ್ ಆಗ್ಬಿಡ್ಬೇಕು. ಏ ವಿಕ್ರಮ್, ನೀನು ನನ್ನ ಮನೆಗೆ ನುಗ್ಗಿ ನನಗೆ ವಾರ್ನಿಂಗ್ ಕೊಡೋ ಮಟ್ಟಕ್ಕೆ ಬಂದ್ಬಿಟ್ಟೆ ಅಲ್ಲ, ಇವತ್ ನೀನು ಯಾರ್ ಕಾಪಾಡ್ತಾರೋ ನೋಡೇ ಬಿಡ್ತೀನಿ ಕಣೋ, ಇವತ್ ನೀನು ದೇವ್ರೇ ಬಂದ್ರು ಉಳ್ಸಕ್ಕಾಗಲ್ಲ ಅಂತ ಕೋಟೆ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಏನ್ ವೇದ ಇಷ್ಟೊಂದ್ ಖುಷಿ ಆಗ್ಬಿಟ್ಟಿದ್ಯಲ್ಲ, ಏನ್ ವಿಷಯ ಅಂತ ಅಜ್ಜಿ ಕೇಳ್ತಾ ಇರ್ತಾರೆ. ಹೌದಜ್ಜಿ, ನನ್ಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಅಜ್ಜಿ, ನೀವೆಲ್ರೂ ನನ್ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಂತ ಹೇಳಿದ್ರಲ್ಲ, ಅಲ್ಲೇ ನನ್ಗೆ ಗೆದ್ದಷ್ಟು ಖುಷಿ ಆಗ್ಬಿಡ್ತು ಅಂತ ವೇದ ಇರ್ತಾ ಇರ್ತಾರೆ. ಅಷ್ಟ್ರಲ್ಲಿ ಜಯ ಬಂದು ಏನ್ ಮಾಡ್ತಾ ಇದೀಯ ವೇದ ಅಂತ ಕೇಳ್ತಾ ಇರ್ತಾರೆ. ಅಮ್ಮ ಬನ್ನಿ ಅಂತ ವೇದ ಹೇಳ್ತಾಳೆ. ನೀನ್ ಯಾವಾಗ್ಲೂ ಇದೇ ರೀತಿ ಖುಷಿ ಖುಷಿಯಾಗಿರ್ಬೇಕು, ಅದೇ ನಮ್ಮ ಆಶೆ ಕಣಮ್ಮ ಅಂತ ಜಯ ಹೇಳ್ತಾರೆ. ಇರ್ತೀನಮ್ಮ, ಇದೇನು ಇಷ್ಟ ಬೇಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ಬಿಟ್ಟಿದ್ಯಾ? ಅಜ್ಜಿ, ಅಮ್ಮ, ನೀವೆಲ್ಲ ದೇವಸ್ಥಾನ ನೋಡಿದೀರಾ ಅಂತ ವೇದ ಕೇಳ್ತಾಳೆ. ಉಮಾ ಮಹೇಶ್ವರಿ ದೇವಸ್ಥಾನ ಅದನ್ ತುಂಬಾ ಸಲ ನೋಡಿದೀವಮ್ಮ ಅಂತ ಅಜ್ಜಿ ಹೇಳ್ತಾರೆ. ಅದು ನನ್ ಕನ್ಸಲ್ ಬಂತಲ್ಲ ಆ ತರನೇ ಇರುತ್ತಾ ದೇವಸ್ಥಾನ ಅಂತ ವೇದ ಹೇಳ್ತಾಳೆ. ನಿನ್ ಕನ್ಸಲ್ಲಿ ನೀನ್ ನೋಡಿದೀಯಾ, ನಾನ್ ನೋಡಿಲ್ವಲ್ಲ ಅಂತ ಅಜ್ಜಿ ಹೇಳ್ತಾರೆ. ಹೌದು ಪುಟ, ಅಷ್ಟೇ ಸುಂದರವಾಗಿರುತ್ತೆ. ಆ ದೇವ್ರು ಯಾರ್ ಕನ್ಸ್ನಲ್ಲೂ ಆತರ ಬರೋದಿಲ್ಲ, ಬಂದಿದೆ ಅಂದ್ರೆ ಇವತ್ತಿಂದ ನಿನ್ ಕಷ್ಟ ಎಲ್ಲ ಮುಗೀತು ಅಂತ ಅರ್ಥ ಅಂತ ಜಯ ಹೇಳ್ತಾರೆ. ಅಂದ್ರೆ ನಾನ್ ಟ್ರೀಟ್ಮೆಂಟ್ಗೆ ಬೇರೆ ದೇಶಕ್ಕೆ ಹೋಗೋ ಅವಶ್ಯಕತೆ ಇರಲ್ವಾ ಅಂತ ವೇದ ಕೇಳ್ತಾಳೆ. ಇಲ್ಲ ವೇದ, ಭಗವಂತನ್ ನಂಬುದ್ರೆ ಅವನೇ ಎಲ್ಲಾನು ಸರಿ ಮಾಡ್ಬಿಡ್ತಾನೆ. ಯಾಕ್ ಪುಟಾಣಿ ಕಣ್ ತುಂಬ್ಕೊಂಡಿದ್ಯಾ, ಹೊರದೇಶಕ್ಕೆ ಹೋಗೋದು ನಿನ್ಗಿಷ್ಟ ಇಲ್ವಾ ಅಂತ ಜಯ ಕೇಳ್ತಾರೆ. ಇಲ್ಲ ಅಮ್ಮ, ಇವಾಗ ನಾನು ಹೇಳೋ ಮಾತನ್ನ ನೀವ್ ಯಾರು ಒಪ್ಪಲ್ಲ ಅಂತ ನನಗ್ ಗೊತ್ತು. ನಾನ್ ಫಾರಿನ್ಗೆ ನನ್ ಗಂಡನ್ ಜೊತೆನೆ ಹೋಗ್ತಾ ಇದ್ದೀನಿ, ಅದು ಕೂಡ ಟ್ರೀಟ್ಮೆಂಟ್ ವಿಷಯಕ್ಕೆ ಹೋಗ್ತಾ ಇದ್ರು ನನ್ ಮನ್ಸಲ್ಲಿ ಒಂಚೂರು ಕೂಡ ಖುಷಿ ಇಲ್ಲ. ನನ್ಗೆ ನಿಮ್ಮನ್ನೆಲ್ಲ ಬಿಟ್ಟೋದಕ್ಕೆ ಒಂಚೂರು ಇಷ್ಟ ಇಲ್ಲ, ಅದ್ರಲ್ಲೂ ವಿಕ್ರಮ್ನ ಅಂತ ಹೇಳಕ್ ಹೋಗ್ತಾಳೆ. ಅದನ್ನ ಅಲ್ಲಿಗೆ ಬಿಟ್ಟು ನನ್ಗಿಷ್ಟ ಇಲ್ಲ ಅಷ್ಟೇ ಅಮ್ಮ, ನಾನ್ ಯಾರೋ ಬೇರೆ ವ್ಯಕ್ತಿ ಜೊತೆನೆ ಬದುಕ್ತಾ ಇದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಅವ್ರು ನನ್ನನ್ನ ಕರ್ಕೊಂಡ್ ಹೋಗ್ತಾ ಇರೋ ಉದ್ದೇಶ ಒಳ್ಳೇದೇ ಆಗಿರ್ಬೋದು, ಆದ್ರೆ ನನ್ಗೆ ಯಾಕೋ ಮನ್ಸೇ ಇಲ್ಲ ಅಂತ ವೇದ ಹೇಳ್ತಾ ಇರ್ತಾಳೆ. ಹಂಗಾದ್ರೆ ನೀನ್ ಏನ್ ಮಾಡ್ಬೇಕಂತಿದ್ಯಾ ಅಂತ ಹೇಳು ವೇದ ಅಂತ ಅಜ್ಜಿ ಕೇಳ್ತಾರೆ. ಏನೇ ಟ್ರೀಟ್ಮೆಂಟ್ ಇದ್ರು ನಾನು ಈ ದೇಶದಲ್ಲೇ ಅದನ್ನ ತಗೊಂತೀನಿ, ನಾನು ಬೇರೆ ದೇಶಕ್ಕೆ ಹೋಗಲ್ಲ ಅಂತ ವೇದ ಹೇಳ್ತಾ ಇರ್ತಾರೆ. ಈ ಮಾತನ್ನ ಇವಾಗ್ಲೇ ಪ್ರೀತಮ್ಗೆ ಹೇಳು, ಬಾ ಹೋಗೋಣ ಅಂತ ಜಯ ಕರೀತಾಳೆ. ಬೇಡಮ್ಮ, ನನಗ್ ಮೆಮೊರಿ ಲಾಸ್ ಆಗಿದ್ನ ನಾವಿಬ್ರು ಬೇರೆ ಬೇರೆ ರೂಮ್ನಲ್ಲೇ ಮಲಗ್ತಾ ಇರೋದು. ಎಲ್ಲೂ ನಾನು ಅವನ್ಗೆ ಹೆಂಡತಿ ತರ ನಡ್ಕೊಂಡೇ ಇಲ್ಲ. ಆ ಬೇಜಾರು ಅವ್ರಿಗೆ ತುಂಬಾ ಇದೆ. ಇವಾಗ ನಾನು ಬರಲ್ಲ ಅನ್ಬಿಟ್ರೆ ನನ್ ಮೇಲೆ ನಿನ್ಗೆ ನಂಬಿಕೆ ಇಲ್ವಾ? ನಾನೇನಾದ್ರೂ ದೇಶಾಂತರ ದೂರ ಕರ್ಕೊಂಡೋಗ್ಬಿಡ್ತೀನ ನಿನ್ನ ಅಂತೆಲ್ಲ ಮಾತಾಡ್ತಾರೆ. ಅದಕ್ಕೆ ಇವಾಗ ನಾನು ಮಾತಾಡಿರೋ ಯಾವ ವಿಷಯನೂ ಪ್ರೀತಮ್ಗೆ ಹೇಳಕ್ ಹೋಗ್ಬೇಡಿ, ಗೊತ್ತಾದ್ರೆ ಅವ್ರು ತುಂಬಾನೇ ನೊಂದ್ಕೋಬೋದು ಅಂತ ವೇದ ಹೇಳ್ತಾಳೆ. ಪುಟ್ಟ, ಇವಾಗ ನಾವು ಉಮಾಮಹೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ, ನೀನ್ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಅಲ್ಲೇ ಸಿಗ್ಲಿ, ನೀನ್ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಸಿಗ್ಲಿ, ನೀನ್ ಈ ಸಮಸ್ಯೆಗೆ ಆ ದೇವರೇ ಉತ್ತರ ಕೊಡ್ತಾನೆ, ತಗೊಳಮ್ಮ ಅಂತ ಜಯ ಹೇಳಿ ಸೀರೆ ಕೊಡ್ತಾ ಇರ್ತಾಳೆ. ಇದ್ಯಾವ್ ಸೀರೆ ಅಂತ ವೇದ ಕೇಳ್ತಾಳೆ. ದೇವಸ್ಥಾನಕ್ಕೆ ನೀನ್ ಇದೇ ಸೀರೆ ಉಟ್ಕೊಂಡ್ ಬಾ, ನಿನ್ ಪ್ರಶ್ನೆಗಳಿಗೆಲ್ಲ ಬೇಗ ಉತ್ತರ ಸಿಗುತ್ತೆ, ತಗೋ ಅಂತ ಜಯ ಕೊಡ್ತಾರೆ. ಅದೇಗೆ ಅಂತ ವೇದ ಕೇಳ್ತಾಳೆ. ಅದೆಲ್ಲ ಕೇಳ್ಬಾರ್ದು, ಅನ್ಭವಿಸ್ಬೇಕು, ಈ ಅಮ್ಮನ್ ಮಾತ್ ನೀನ್ ಕೇಳಲ್ವಾ ಅಂತ ಜಯ ಹೇಳ್ತಾರೆ. ಇನ್ ಯಾರ್ ಮಾತ್ ಕೇಳಮ್ಮ ನಾನು ಅಂತ ವೇದ ಹೇಳ್ತಾಳೆ. ಸರಿ ಹಾಗಾದ್ರೆ ಬೇಗ ಈ ಸೀರೆ ಉಟ್ಕೊಂಡು ರೆಡಿ ಆಗ್ಬಾ ಅಂತ ಜಯ ಹೇಳ್ತಾರೆ. ದೇವಸ್ಥಾನಕ್ಕೆ ವಿಕ್ರಮು ಹಳೆ ರೌಡಿ ಗೆಟಪ್ ಅಲ್ಲಿ ಬರ್ತಾನೆ. ಅದನ್ನ ನೋಡಿ ನಾಯಕರು, ಏ ಏನೋ ಇವನು ಅಫಿಷಿಯಲ್ ತರ ಇದ್ದವನು ಪಕ್ಕ ಲೋಕಲ್ ಹುಡುಗರ ತರ ಬಂದಿದ್ದಾನೆ, ಪ್ರೀತಮ್ ವೇದನ ಫಾರಿನ್ ಕರ್ಕೊಂಡ್ ಹೋಗೋದ್ ಗೊತ್ತಾಗಿ ಮತ್ತೆ ರೌಡಿಸಮ್ ಗಿಳದ್ನ ಹೆಂಗೆ ಅಂತ ನಾಯಕರು ಕೇಳ್ತಾರೆ. ಇರ್ಲಿ ಬಿಡಿ ನಾಯಕ್ರೆ, ಕುರಿ ಕೊಬ್ದಷ್ಟು ಕಟ್ಕನ್ಗೆ ಲಾಭ ಅಂತ ಅವ್ರ ಶಿಷ್ಯ ಹೇಳ್ತಾನೆ. ಏಯ್, ಕುರಿ ಕೊಬ್ಬಿದ್ರೆ ಪರವಾಗಿಲ್ಲ, ಕೋಡ್ ಬಂದ್ರೆ ಸಿಕ್ ಸಿಕ್ತವ್ರಿಗೆಲ್ಲ ತಿವಿಯುತ್ತೆ. ಆದ್ರೂ ಇವನನ್ನ ಈ ಗೆಟಪ್ ನಲ್ಲಿ ನೋಡಿ ನನಗ್ ಭಾರಿ ಖುಷಿ ಆಯ್ತಪ್ಪ. ಪ್ರೀತಮ್ ನಮ್ಮನ್ನ ಇಲ್ಲಿ ಕರೆದು ಭಾರಿ ಒಳ್ಳೆ ಕೆಲಸ ಮಾಡ್ದ, ಇವತ್ ಇವನನ್ನ ಎತ್ಲೇಬೇಕು ಅಂತ ಕೋಟೆ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ವೇದ ಮತ್ತೆ ವೇದ ಮನೆಯವ್ರು ಕೂಡ ಎಲ್ರು ಬರ್ತಾರೆ. ವೇದ, ಇದೇ ಕಣಮ್ಮ ದೇವಸ್ಥಾನ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ನಾನು ನಮ್ಮ ಮದ್ವೆ ಹಿಂದಿನ ದಿನ ಇದೇ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ರಲ್ವಾ ಅಂತ ವೇದ ಕೇಳ್ತಾಳೆ. ಮದ್ವೆ ಹಿಂದಿನ ದಿನ ಅಲ್ಲಮ್ಮ, ಮದ್ವೆ ದಿನನೇ ಇಲ್ಲಿಗೆ ಬಂದಿದ್ದು ಅಂತ ಅಜ್ಜಿ ಹೇಳ್ತಾರೆ. ಅವತ್ತು ನಿನ್ ಮದ್ವೆಗೋಸ್ಕರನೇ ಫಾರಿನ್ ಇಂದ ಬಂದಿದ್ದೆ, ಇವತ್ತು ಮತ್ತೆ ಫಾರಿನ್ಗೆ ಹೋಗ್ತಾ ಇದೀಯಾ, ಬಾ ಅಮ್ಮ ಕಾಲ್ ತೊಳ್ಕೊಂಡು ಒಳಗಡೆ ಹೋಗೋಣ ಅಂತ ಅಜ್ಜಿ ಹೇಳ್ತಾರೆ. ವೇದ ದೇವಸ್ಥಾನಕ್ಕೆ ಕಾಲ್ ಇಡ್ತಾ ಇದ್ದಂಗೆನೆ ಎಲ್ಲಾನು ನೆನ್ಪಾಗ್ತಾ ಇರತ್ತೆ ಅವಳಿಗೆ. ಏನಮ್ಮ ಹುಡುಕ್ತಾ ಇದೀಯ ಪುಟ್ಟ ಅಂತ ಜಯ ಕೇಳ್ತಾರೆ. ಅಮ್ಮ ವಿಕ್ರಮಿನ ಬರ್ಲಿಲ್ವಾ ಅಂತ ವೇದ ಕೇಳ್ತಾಳೆ. ಅದನ್ ಕೇಳಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಎಲ್ಲೋಗ್ತಾನಮ್ಮ ಅವನು, ಬಂದೇ ಬರ್ತಾನೆ, ಬಾ ಹೋಗಿ ಕೈಕಾಲ್ ತೊಳ್ಕೊಂಡ್ ಬರೋಣ ಅಂತ ಹೇಳಿ ಜಯ ವೇದನ್ ಕರ್ಕೊಂಡ್ ಹೋಗ್ತಾಳೆ. ವೇದ ಕೈಕಾಲೆಲ್ಲ ತೊಳ್ಕೊಂಡ್ ಬರ್ತಾಳೆ. ವೇದ ಇದೊಂದ್ ಚೂರು ಇಟ್ಕೊಳಮ್ಮ, ನಾನು ಕಾಲ್ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಅಂಬುಜ ಅಲ್ಲಿಂದ ಹೋಗ್ತಾರೆ. ವೇದ ಒಬ್ಳೆ ಹೋಗ್ತಾ ಇರೋದ್ನ ನೋಡಿ, ಏಯ್ ವೇದ ಒಬ್ಳೆ ಹೋಗ್ತಾ ಇದ್ದಾಳೆ, ಹೋಗಿ ಅವಳನ್ನ ಎತ್ಬಿಡು ಅಂತ ನಾಯಕರು ಹೇಳ್ತಾರೆ. ಸರಿ ನಾಯಕ್ರೆ ಆಯ್ತು ಅಂತ ಹುಡುಗ ಹಿಂದೆ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬಂದಿದ್ದ ನೋಡಿ ಅವ್ನ್ ಸೈಡ್ಗೆ ಹೋಗ್ಬಿಡ್ತಾನೆ. ವಿಕ್ರಮ್ಗೆ ಏನೋ ಸರಿ ಇಲ್ಲ ಅನ್ನೋ ತರ ಡೌಟ್ ಬಂದಿರುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.